ಈ ಬಂಗಾರ ಇಷ್ಟ
ಆಯ್ತಾ ಇರುಮುಡಿ ಕಟ್ಟಿ? ಹಾ, ಫಸ್ಟ್ ನೀವೇನಾ? ಎಷ್ಟ್ ಗಂಟೆಗೆ ಹೋಗ್ತೀರಾ?
ಗೊತ್ತಿಲ್ಲ.
ಹಾ?
ಕಾಲ್ ಗಂಟೆ.
ಕಾಲ್ ಗಂಟೆಗಾ? ಇವಾಗ ಏನಕ್ಕೆ ಬಂದಿರೋದು ನೀವು?
ಇವತ್ತು ಅಯ್ಯಪ್ಪ.
ಅಮೌಂಟ್ ಕೊಡ್ಬೇಕಾ? ಯಾಕೆ? ಕಾಸು ಬೇಕಾ? ಯಾಕೆ?
ನನ್ ಚಿನ್ನು ಬಂಗಾರಿ ಗೈಸ್, ಇದು ನನ್ ಚಿನ್ನು ಬಂಗಾರಿ.
ಅನೀಶ್ ಫಸ್ಟ್ ಟೈಮ್ ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾ ಇರೋದ್ರಿಂದ ಅವ್ನಿಗೇನೋ ಒಂಥರ ಖುಷಿ, ಎಕ್ಸೈಟ್ಮೆಂಟು. ನಾನು ಅಯ್ಯಪ್ಪ ಸ್ವಾಮಿ ಹೋಗಿ ನೋಡಬೇಕು, ಅಲ್ಲಿ ಡ್ಯಾನ್ಸ್ ಮಾಡಬೇಕು, ಟಿ ಟಿ ಎಷ್ಟೊತ್ತಿಗೆ ಬರುತ್ತೆ, ನಾನು ಟಿ ಟಿ ಹತ್ತಬೇಕು, ಈ ಥರ ಅವನಿಗೆ ಅಷ್ಟೊಂದು ಖುಷಿ ಪಡ್ತಾ ಇದ್ದ. ಆಮೇಲೆ ಅಮೌಂಟ್ ಕೊಡಿ ನನಗೆ ಅಯ್ಯಪ್ಪ ಸ್ವಾಮಿಗೆ ಹೋಗೋದಕ್ಕೆ, ನಿಮ್ಮ ಅಲ್ಲಿಗೆ ಬರಲ್ಲ, ನೀನು ಇಲ್ಲೇ ಕೊಟ್ಬಿಡು ಅಂತ ನನ್ನನ್ನು ಮತ್ತು ನಮ್ಮ ಮಮ್ಮಿನೂ ಹಿಂಸೆ ಮಾಡ್ತಾ ಇದ್ದ. ಇನ್ನು ಮಕ್ಕಳಾಟ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಅನೀಶ್ ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಿದ್ದ ಅಂದರೆ ಅಯ್ಯಪ್ಪ ಸ್ವಾಮಿ ಡ್ರೆಸ್ಸಲ್ಲಿ. ನನಗಂತೂ ನೋಡ್ತಾ ಇದ್ದರೆ ಇದು ನನ್ನ ದೃಷ್ಟಿನೇ ಆಗೋದು ಅನಿಸುತ್ತೆ.
ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಓಂ ಶ್ರೀ ಹರಿಹರ ಸುತಾನಂದ ಚಿತ್ತನ ಏನಯ್ಯಪ್ಪ.
ಗೌತು ಮತ್ತು ನಾನು ಇಬ್ಬರನ್ನು ತುಪ್ಪದ ಕಾಯಿ ತುಂಬಿಸ್ತಾ ಇದ್ವಿ. ಹೋದ ವರ್ಷ ನಾನು ಒಂದು ಹರಕೆ ಮಾಡ್ಕೊಂಡಿದ್ದೆ, ಈ ವರ್ಷ ಹರಕೆ ನೆರವೇರಿದೆ, ಅದಕ್ಕೋಸ್ಕರ ತುಪ್ಪದ ಕಾಯಿ ತುಂಬಿಸ್ತಾ ಇದ್ದೀವಿ.
ಭೂಮಿ ಪ್ರಪಂಚನೇ, ಭೂಮಿ ಪ್ರಪಂಚನೇ, ಭೂಲೋಕನಾಥನೇ, ಸ್ವಾಮಿಯೇ ಅಯ್ಯಪ್ಪ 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 ಸ್ವಾಮಿಯೇ, ಬಿಲ್ಲಾಳಿ ವೀರನೇ, ವೀರಮಣಿ ಕಂಠನೇ, ವೀರಮಣಿ ಕಂಠನೇ, ಬಿಲ್ಲಾಳಿ ವೀರನೇ, ಭೂಲೋಕನಾಥನೇ, ಭೂಮಿ ಪ್ರಪಂಚನೇ, ಭೂಮಿ ಪ್ರಪಂಚನೇ, ಭೂಲೋಕನಾಥನೇ, ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿಯಪ್ಪ ಅಯ್ಯಪ್ಪ ಶರಣಮಪ್ಪ ಅಯ್ಯಪ್ಪ ವಂದನಮಪ್ಪ ಅಯ್ಯಪ್ಪ ವಂದೇವಪ್ಪ ಅಯ್ಯಪ್ಪ ಭಕ್ತಿವಪ್ಪ ಅಯ್ಯಪ್ಪ ಶರಣವಾಸ ಅಯ್ಯಪ್ಪ ಗುರುವಿನ ಗುರುವ ಅಯ್ಯಪ್ಪ ಗುರುವಾಯೂರಪ್ಪ ಅಯ್ಯಪ್ಪ ಮಲವಾಸ ಅಯ್ಯಪ್ಪ ಮಲವಾಸ ಅಯ್ಯಪ್ಪ ಪಾವಾಸ ಅಯ್ಯಪ್ಪ ರಾಜ ಅಯ್ಯಪ್ಪ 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 ಸ್ವಾಮಿಯೇ ಅಯ್ಯಪ್ಪ ಜಿಂದಕ ತೋಂ ತೋಂ ಅಯ್ಯಪ್ಪ ಜಿಂದಕ ತೋಂ ತೋಂ ಸ್ವಾಮಿ ಜಿಂದಕ ತೋಂ ತೋಂ ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಭಗವಾನೇ ಭಗವತಿಯೇ ಭಗವತಿಯೇ ಭಗವಾನೇ ದೇವನೇ ದೇವಿಯೇ ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ ಭಗವಾನ್ ಶರಣಂ ಭಗವತಿ ಶರಣಂ ಭಗವತಿ ಶರಣಂ ಭಗವಾನ್ ಶರಣಂ ದೇವನ್ ಪಾದ ದೇವಿ ಪಾದ ದೇವಿ ಪಾದ ದೇವನ್ ಪಾದ ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿಯ ಚಿಂಚಿನಕ ಅಯ್ಯಪ್ಪ ಜಿಂಜಿನಕ ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ದೇವಪ್ಪ ಬರ್ತೀವಪ್ಪ ಶರಣವಾಸ ಗುರುವಿನ ಗುರುವ ಗುರುವಾಯೂರಪ್ಪ ತಿರುಮಲವಾಸ ತಿರುಮಲವಾಸ ಬಾವಾಸ ರಾಜ ಸ್ವಾಮಿಯೇ ಅಯ್ಯಪ್ಪ ಭಗವಾನೇ ಭಗವತಿ ದೇವನೇ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ Ayyappa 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 Ayyappa.
ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ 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 ಸ್ವಾಮಿಯೇ ಭಗವತಿಯೇ ಭಗವಾನೇ ದೇವಿಯೇ ಅಯ್ಯಪ್ಪ ಸ್ವಾಮಿಯೇ